ಅಂತ ಹೇಳ್ತಾ ಇದಾರೆ.
उस गन्ना परिषद में वहां के किसानों ने इस साल जो शुगर फैक्ट्री का हम गन्ना सप्लाई करने वाले हैं, उसका रेट तीन हजार सात सौ पचास रुपए मांगा है।
ನಾವು ಕಬ್ಬು ಬೆಳೆಯೋ ರೈತರು ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಂತ ಕೇಳ್ತಾ ಇದ್ರು, ಇದುವರೆಗೂ ಒಪ್ತಾ ಇಲ್ಲ.
तीन हजार सात सौ पचास।
ಮಹಾರಾಷ್ಟ್ರದಾಗ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೇಳತ್ತಾರ, ಏಳ್ನೂರ ಐವತ್ತು ರೂಪಾಯಿ ಕೇಳತ್ತಾರ. ಇಲ್ಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳತ್ತು, ಆದ್ರೂ ಒಪ್ತಾ ಇಲ್ಲ. ಇದನ್ನ ಅಲ್ಲಿ ನಾವು ಕೇಳ್ತಾ ಇರೋದು ಬಿಲ್ ನೀವು ಇಲ್ಲಿ ಕೇರ್ ಅಂತ ಹೇಳ್ತಾ ಇದಾರೆ ಅವ್ರು.
आमच्या या हमारे ये जो मांगे हैं
ಒಟ್ಟು ಕೂಡಿಸ್ಬೇಡ್ರಿ.
वो देखते हुए चार फैक्ट्रियों ने तीन हजार चार सौ रुपए, दो फैक्ट्री में तीन हजार चार सौ पचास रुपए और दो फैक्ट्री ने तीन हजार पांच सौ पच्चीस रुपए इतना देने का वादा किया है, लेकिन फिर भी हमने वो माना नहीं है।
ಮಹಾರಾಷ್ಟ್ರದಾಗ ನಾಲ್ಕು ಫ್ಯಾಕ್ಟ್ರಿ ಮೂರ್ ಸಾವಿರದ ನಾಲ್ಕುನೂರು, ಇನ್ ಇನ್ನೆರಡು ಫ್ಯಾಕ್ಟ್ರಿ ಮೂರ್ ಸಾವಿರದ ನಾಲ್ಕುನೂರ ಐವತ್ತು, ಮತ್ತು ಸ್ವಲ್ಪ ಫ್ಯಾಕ್ಟ್ರಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಒಪ್ಕೊಂಡಾರ.
हमारी मांग है तीन हजार सात सौ पचास रुपए की। हमारी जो मांग है वो तीन हजार सात सौ पचास रुपए की और वो जायज है। हम भीख नहीं मांग रहे हैं,
ಏನ್ ನೋಡ್ರಿ, ಏನ್ ಹೇಳಾಕತ್ಯಾರ ಅಂತಂದ್ರ ಮೂರ್ ಸಾವಿರದ ನೂರ ಐವತ್ತು ಅವ್ರ ಫ್ಯಾಕ್ಟ್ರಿ ಒಂದೊಂದ್ ಒಂದೇತಿ. ಆದ್ರ ಅಲ್ಲಿ ಕಿಸಾನ್ ಏನಪ್ಪ ಅಂದ್ರ ಮೂರ್ ಸಾವಿರದ ಏಳ್ನೂರ ಐವತ್ತು ನಾವು ಬೇಡಾಕತ್ಯಾರ. ಅವ್ರ ಮೂರ್ ಸಾವಿರದ ನಾಲ್ಕುನೂರಕ್ಕೆ ಆಲ್ರೆಡಿ ಹೊಂದ್ಕೊಂಡಾರ ಅಲ್ಲಿ ಫ್ಯಾಕ್ಟ್ರಿ ಅವ್ರ.
हम भीख नहीं मांग रहे हैं,
ಅವ್ರೇನ್ ಭಿಕ್ಷಾ ಬೇಡಕ್ಕಿಲ್ಲ.
हम अपना अधिकार मांग रहे हैं।
ಅವ್ರ ಏನ್ ನಿಮ್ಮ ಹಕ್ಕು ಕೇಳಾಕತ್ತೀವಿ ನಾವು ಮಹಾರಾಷ್ಟ್ರದಾಗ, ನಾವು ಸಕ್ರಿ ಕಾರ್ಖಾನೆ ಫ್ಯಾಕ್ಟ್ರಿ ತಲ್ಲಿ ಬಿ ಭಿಕ್ಷಾ ಬೇಡತ್ತಿಲ್ಲ ಅಂದಾರ ಅವ್ರು.
इसीलिए जब तक हमारी मांगे पूरी नहीं होती, एक भी शुगर फैक्ट्री हम नहीं चालू करने देंगे। हाँ, विश्व इतना विश्वास हम हम पे है।
ಏನ್ ಹೇಳಾಕತ್ಯಾರ ಅಂದ್ರ ಈ ಮೂರ್ ಸಾವಿರದ ಏಳ್ನೂರಕ್ಕೆ ಹೊಂದ್ಲಿಲ್ಲ ಅಂದ್ರ ನಾವು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡಿ ಕೊಡಂಗಿಲ್ಲ ಅಂತ ಹೇಳ್ತಾರ ಅವ್ರು.
निवर भी ठाम नहीं दिल रहे। और इसलिए आज मार्केट में आपने चीनी का रेट देखा होगा, चार हजार रुपए क्विंटल शुगर फैक्ट्री चीनी बेच रही है। आपको पता है?
ಇವತ್ತು ಏನ್ ಹೇಳ್ತಾರಂದ್ರೆ ಸಕ್ರೆ ರೇಟ್ ಐತಲ್ಲ, ಇದು ಇಟ್ಟು ರೇಟ್ ಮಾಡ್ಯಾರ.
चार हजार रुपए क्विंटल।
ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲ್ ನಿಮ್ ಸಕ್ರೆ ಮಾಡ್ಯಾರ, ಮತ್ ನಮಗೆ ಯಾಕೆ ಕೊಡಂಗಿಲ್ಲ ಅಂತ ಕೇಳ್ತಾರ ಅವ್ರು.
एक टन गन्ने में एक सौ पच्चीस किलो चीनी बनती है। कितने? वो नहीं का और तो सुरेश राव यहाँ की जरा पड़ती है। एक मेरे साथ एक आया है, वो करेंगे। और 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 घास पकड़ो। हाँ।
ಹಲೋ ಸರ್,
हाँ, हमारे आता मी मराठीत बोलतो म्हणजे अजून चांगलं होईल नाही का?
चालेल चालेल सर, ನಾ ಹೇಳ್ತೇನೆ ಗಪ್ರಿ,
हमारे सुरेश चौगले शिरगुप्पी के है, वो मराठी भी अच्छी जानते हैं और कन्नड़ भी अच्छी जानते हैं, वो करेंगे। हाँ। सुरेश चौगले।
ಹೇಳ್ತೇನೆ.
एक टन ऊसापासून एकशे पंचवीस किलो साखर तयार होते।
ಒಂದ್ ಟನ್ ಕಬ್ಬಿನೊಳಗ ನೂರ ಇಪ್ಪತ್ತೈದು ಕಿಲೋ ಸಕ್ಕರೆ ತಯಾರಾಗ್ತದ.
और आणि एक टनापासून एकशे पंचवीस किलो साखरेचे पैसे झाले किती? चार हजार आणि पाच हजार रुपये झाले। किती? पाच हजार।
ಒಂದ್ ಟನ್ ಕಬ್ಬಿನಿಂದ ತಯಾರಾಗುವ ಒಂದು ನೂರ ಇಪ್ಪತ್ತೈದು ಕಿಲೋ ಸಕ್ಕರೆದ ನಲವತ್ತು ರೂಪಾಯಿ ಹಿಡಿದ್ರ ಐದು ಸಾವಿರ ರೂಪಾಯಿ ಬರೀ ಸಕ್ಕರೆದ ಉತ್ಪನ್ನ ಆಗ್ತದ.
ಸಕ್ಕರೆ ಬಾಕಿ मोल्याशी प्रेसमड ಅದ್ ಬಿಟ್ರಿ, ಅದ್ ಪ್ರೊಸೆಸಿಂಗ್ ಚಾರ್ಜ್ ಹೋಗ್ತೈತಿ.
ಬಾಕಿ ಮೊಲಾಸಿಸ್ ತಯಾರಾಗ್ತದ, ಬಗ್ಯಾಸ್ ತಯಾರಾಗ್ತದ, ಪ್ರೆಸ್ ಮಡ್ ಇರ್ತದ. ಇದೆಲ್ಲಾನು ಬಿಟ್ಟು ಬರೇ ಸಕ್ಕರಿಂದ ಅಷ್ಟ ಐದ್ ಸಾವಿರ ರೂಪಾಯಿ ಆಗ್ತಾವ.
इलेक्ट्रिसिटी. आणि मग तुमची जी मागणी आहे चार हजार रुपयाची, किती साडेतीन किती आहे मग तीन हजार पाचशे रुपयाची, तेवढं जाऊन सुद्धा साखर कारखान्याला एक हजार रुपये शिल्लक राहतात।
ಸಾಡೆ ತೀನ್ ಸರ್. ನಮ್ದೇನು ಇವತ್ತು ಈ ಗುರ್ಲಾಪುರ ಕ್ರಾಸ್ನ್ಯಾಗ ಮಾಗಣಿ ಇದೆ, ಇಡೀ ಬೆಳಗಾವಿ ಜಿಲ್ಲೆ ಕಾರ್ಖಾನೆಗಳು ಕಮ್ಮಿತ ಕಮ್ಮಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಅಷ್ಟು ಕಾರ್ಖಾನೆಗಳು ಕೊಟ್ಟರು ಕೂಡ ಕಾರ್ಖಾನೆಗಳಿಗೆ ಇನ್ನ ಒಂದೊಂದು ಸಾವಿರ ರೂಪಾಯಿ ಶಿಲ್ಲಕ್ ಉಳಿತಾವು ಅಂತ ಹೇಳ್ತಾರ.
तुम्ही वर्षभर काबाड कष्ट करून सगळा खर्च वजा.
आता मला एका टना पाठीमागे एकशे दहा रुपयापेक्षा जास्त पैसे शिल्लक राहत नाहीत.
ನಾವು ರೈತರು ಇಷ್ಟೆಲ್ಲ ಹಗಲು ರಾತ್ರಿ ದುಡಿದ್ರು ಕೂಡ ನಮ್ಮ ಹಿಶೋಬ್ ನಾವು ತೆಗಿಯಂಗಿಲ್ಲ. ಆದ್ರ ಅವ್ರು ತಕ್ಕೊಂಡು ಬಂದಿದಾರ. ಒಂದು ಟನ್ ಕಬ್ಬಿನಿಂದ ಒಂದು ನೂರರಿಂದ ನೂರ ಐವತ್ತು ರೂಪಾಯಿ ಅಷ್ಟೇ ಉಳಿತಾವ. ಹಿಶೋಬ್ ಯಾರಿಗೆ ಗೊತ್ತೈತೇನಿದ? ಮೂರ್ ಸಾವಿರ ರೂಪಾಯಿ ಕೊಟ್ರು ಒಂದ ನೂರು ರೂಪಾಯಿ ಉಳಿತಾವ ನಮಗ.
आणि एक तासामध्ये ऊस तोडणाऱ्या मजुराला मात्र चारशे एकोणचाळीस रुपये मिळतात.
ಒಂದು ಗಂಟೆಯಲ್ಲಿ ಕಬ್ಬ ಕಡಿಯುವ ದವಾಳಿಯವರಿಗೆ ಹೋದ ವರ್ಷದಿಂದ ನಾಲ್ಕುನೂರ ನಲವತ್ತು ರೂಪಾಯಿ ಠರಿಸಿಕೊಟ್ಟಿದ್ದಾರೆ ಒಂದ ತಾಸಿಗೆ.
एक तासामध्ये तोडतात ते.
ಮತ್ತು ಒಂದು ವರ್ಷ ತನಕ ಕಬ್ಬ ಬೆಳೆಸಿ ನಮಗ ಒಂದು ಟನ್ ಇಂದ ಬರೀ ನೂರರಿಂದ ನೂರ ಐವತ್ತು ರೂಪಾಯಿ ಉಳಿತಾವ.
आणि कारखान्याला एकशे एक हजार रुपये राहतात आणि सरकारला बाराशे रुपये मिळतात टना टॅक्सचे.
ಕಾರ್ಖಾನೆಯವರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮಗ್ ಕೊಟ್ರು ಒಂದ್ ಸಾವಿರ ರೂಪಾಯಿ ಉಳಿತಾವು. ಮತ್ತು ಹನ್ನೆರಡು ನೂರು ರೂಪಾಯಿ ಬರೀ ಡೈರೆಕ್ಟ್ ಟ್ಯಾಕ್ಸ್ ನಮ್ಮ ಒಂದು ಟನ್ ಹಿಂದಿಂದ ಸರ್ಕಾರಕ್ಕೆ ಹೋಗುತ್ತದ.
मग ज्या शेतकऱ्यामुळे एवढा ऊस तयार झाला, एवढा पैसा तयार झाला, तो शेतकरी उपाशी का, हा प्रश्न विचारायला मी या ठिकाणी आलेलो आहे.
ನಾವು ಇವತ್ತಿಲ್ಲಿ ಇದ್ದದ್ದು ಇಷ್ಟೆಲ್ಲಾ ಇದ್ರೂ ಕೂಡ ಕಾರ್ಖಾನೆಯವ್ರಿಗೆ ಒಂದು ಸಾವಿರ ಉಳಿತು, ಹನ್ನೆರಡು ನೂರು ರೂಪಾಯಿ ಸರ್ಕಾರಕ್ಕೆ ಹೋಯ್ತು. ಇಷ್ಟೆಲ್ಲಾ ಜನರು ಹೊಟ್ಟಿ ತುಂಬಿದ ನಂತರ ರೈತ ಯಾಕೆ ಉಪವಾಸ ಇರಬೇಕು ಅಂತೇಳಿ ಪ್ರಶ್ನೆ ಕೇಳೋಕೆ ಇವತ್ತು ಬಂದಿದ್ದಾರೆ ಅವರು.
आणि म्हणून माझी तुम्हाला विनंती आहे, या कारखानदारांना तुमच्या समोर गुडघे टेकायला लावतो, तुम्ही चिंता करू नका.
ಅವರಿಗೆ ಖಾತ್ರಿ ಇದೆ, ನಮಗೆ ಖಾತ್ರಿ ಇದೆ ಅಂತ ಹೇಳ್ತಾರೆ. ನೀವು ಒಂದ್ ಸ್ವಲ್ಪ ಹಿಂಗ ಒಗ್ಗಟ್ಟಾಗಿ ಉಳಿದ್ರೆ ಈ ಕಾರ್ಖಾನೆಯವರು ನಿಮ್ಮ ಮುಂದೆ ಮೊಳಕಾಲು ಊರುವಂಗ ಮಾಡ್ತೇನೆ ಅಂತ ಹೇಳ್ತಾ ಇದಾರೆ.
कारखाना चालू करा करणं हा ही त्यांची गरज आहे, तुमची नाही.
ಕಾರ್ಖಾನೆ ಶುರು ಮಾಡುದ ಮತ್ತೆ ಬಿಡುದ, ನೂರಾರು ಕೋಟಿ ರೂಪಾಯಿ ಹಾಕಿದವ್ರದ ಅವ್ರ ಗರಜ್ ಐತಿ, ನಾವು ನಮ್ಮದು ಗರಜ್ ಇಲ್ಲ.
निम्नता हा
ಇದು ಇನ್ನೊಂದು ತಿಂಗಳು ನಾವು ಬೇಕಾದ್ರೆ ನೀರು ಉಣಿಸಬಹುದು.
हा
ಅವ್ರ ಕಾರ್ಖಾನೆ ಬಂದ್ ಇಟ್ಕೊಂಡು ಕುಡ್ರಕ್ ಆಗಂಗಿಲ್ಲ.
आणि म्हणून तुम्ही ठाम राहिला तर ते साखर कारखानदार तुमच्या तुमच्या मागण्या मान्य करतील. तुम्ही फक्त खंबीर राहा हे सांगायला आलेलं आहे.
ಅದರ ಸಲುವಾಗಿ ನಾವು ರೈತರು ಒಂದು ಸ್ವಲ್ಪ ತಾಳ್ಮೆ ಇಟ್ಕೊಂಡಿದ್ದೀವಪ್ಪ ಅಂದ್ರ, ಇಷ್ಟು ದಿವಸ ಉಪವಾಸ ಮಲ್ಕೊಂಡಿದೀವಿ, ಇನ್ನು ಒಂದ್ ಹೊತ್ತು ಊಟ ಮಾಡಿ ಕುಂತ್ರು ಇನ್ನೊಂದ್ ಥೋಡೆ ದಿವಸ ತಾಳ್ದೀವಿ ಅಂದ್ರ ಕಾರ್ಖಾನೆಯವರು ನಮ್ಮ ಹತ್ರನ ಬರ್ತಾರು. ಅದರ ಸಲುವಾಗಿ ಅದನ್ನೇ ಹೇಳೋ ಸಲುವಾಗಿ ಬಂದಿದ್ದೀವಿ ಅಂತ ಹೇಳ್ತಾರ.
तुमच्या ऊसाची चिंता करू नका. कमीत कमी साडेतीन हजार रुपये टनानं तुमचा सगळा ऊस महाराष्ट्रात न्यायला मी तयार आहे.
ನೀವು ಕಬ್ಬಿನ ಚಿಂತೆ ಮಾಡ್ಬೇಡ್ರಿ. ನಿಮ್ ಮೂರ್ ಸಾವಿರದ ಐದ್ನೂರಕ್ಕೆ ಇಲ್ಲಿ ಯಾರು ಒಯ್ಲಿಲ್ರ, ನಿಮ್ಮ ಎಲ್ಲಾ ಕಬ್ಬು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟು ಮಹಾರಾಷ್ಟ್ರಕ್ಕೆ ಒಯ್ಯೋ ಜವಾಬ್ದಾರಿ ನಮ್ಮದಿದೆ ಅಂತ ಇರ್ತಾರೆ.
ನೀವು ನೀವು ಚಿಂತಾ ಮಾಡಬ್ಯಾಡ್ರಿ, ನಿಮ್ದೆಲ್ಲ ಕಬ್ಬು. ನೀವು ಖಂಬೀರ್ ನಿಂದ್ರಿ, ಹಿಂಗೆ ಇಡ್ರಿ ಕುಂಡ್ರಿ. ಇವ್ರ ಸಾಕರ್ ಕಾರ್ಖಾನ್ದಾರ್ ನಿಮ್ ಕೂಡ ಯಶಸ್ವಿ ನೀವು ಆಗ್ತೀರ್ರಿ.
ರೈತರು ಗಂಭೀರವಾಗಿ ಹಿಂಗೆ ಕುಂತ್ರೆ ಚಿನ್ನಪ್ಪ ಪೂಜಾರಿ ಅವರಾಗ್ಲಿ, ಗುರೂಜಿ ಅವರಾಗ್ಲಿ, ಅವರೆಲ್ಲ ಸಹಕಾರಿಗಳು, ಎಲ್ಲಾ ತಾಲೂಕಾ ಅಧ್ಯಕ್ಷರು, ಎಲ್ಲಾ ನೀವು ರೈತ ಬಾಂಧವರು ಗಟ್ಟಿಯಾಗಿ ಕುಂತ್ರೆ ಅಂದ್ರ ಕಾರ್ಖಾನೆಯವರು ನಮ್ಮ ಮಗನಿ ಮಾನ್ಯ ಮಾಡೇ ಮಾಡ್ತಾರ ಅಂತ ಹೇಳ್ತಾ ಇದಾರ ಅವ್ರು. ಇದೆಲ್ಲಾ ಪೋಕಳಾಗಿ ಸುಮ್ನೆ ರಾಜು ಶೆಟ್ಟಿ ಅವ್ರು ಹೇಳ್ತಾ ಇಲ್ಲ. ಅವರು ತಲೆ ಹೊಡ್ಕೊಂಡವ್ರು, ಕಾರ್ಖಾನೆಯವರು ತಲೆ ಹೊಡೆದ್ರು, ಹಾಸ್ಪಿಟಲ್ನಾಗ ಬೇಸುದ್ದಿ ಬಿದ್ರು, ಎಷ್ಟೋ ಹೈವೇ ಮ್ಯಾಗ ಮುಕ್ಕೊಂಡ್ರು. ಇಂಥ ಹೋರಾಟ ಮಾಡಿ ಮಾಡಿ ಇಪ್ಪತ್ತೈದು ವರ್ಷ ಆಯ್ತು ಕಂಟಿನ್ಯೂ ಆಗಿ ಎಷ್ಟೊಂದು ಜನ ಕೂಡ್ಸೋಷ್ಟು ಕೆಪಾಸಿಟಿ ಇರೋ ರಾಜು ಶೆಟ್ಟಿ ಅವ್ರು ಬಂದು ನಮ್ಮ ಮಧ್ಯೆಯಲ್ಲಿ ಹೇಳ್ತಾ ಇದ್ದಾರೆ ಅಂದ್ರ ಈ ಗುರ್ಲಾಪುರ್ ಕ್ರಾಸ್ ಒಂದೇನೋ ಮಹಿಮೆ ತಯಾರಾಗಿದೆ. ಚುನಪ್ಪ ಪೂಜಾರಿ ಅವರೇ, ಗುರೂಜಿ ಅವರೇ, ಇದೆಲ್ಲ ಕುಂತವ್ರು
आणि आणि म्हणून माझी तुम्हाला विनंती आहे, तुम्ही घट्ट राहा. आणि या ठिकाणी जिल्हाधिकारी आलेले आहेत, पोलीस अधिकारी आलेले आहेत, त्यांना मला इशारा द्यायचा आहे, जर या कारखानदारांचं ऐकून या कारखानदारांच्या तक्रारीला बळी पडून तुम्ही जर माझ्या शेतकऱ्यांना त्रास द्याल तर संपूर्ण देशातल्या शेतकऱ्यांना इथं आणून तो या कारखानदारांच्या उरावर बसवल्याशिवाय सोडणार नाही.
ಅವ್ರು ಹೇಳ್ತಾರೆ, ಇಲ್ಲಿ ಯಾರಾದ್ರೂ ರೈತರು ತಮ್ಮ ರಾಷ್ಟ್ರ ಬೇಡಿಕೆ ಬೇಡ್ತಾ ಇದ್ದಾರೆ, ಅವ್ರು ಬೆಳೆದ ಬೆಳೆಗೆ ಬೇಡಿಕೆ ಬೇಡ್ತಾ ಇದ್ದಾರೆ, ಅದನ್ನೆಲ್ಲಾದ್ರೂ ಹಕ್ಕಿ ಹತ್ತಿಕ್ಕುವ ದಬಾವ ತಂತ್ರದಿಂದ ಏನಾದ್ರೂ ಹತ್ತಿಕ್ಕುವ ಪ್ರಯತ್ನ ಆದ್ರೆ ಇಡೀ ದೇಶ, ಮಹಾರಾಷ್ಟ್ರ ಕರ್ನಾಟಕ ಅಲ್ಲ, ಇಡೀ ದೇಶದ ರೈತರನ್ನ ತಂದು ಇಲ್ಲಿ ಗುರ್ಲಾಪುರ ಕ್ರಾಸ್ದಾಗ ಕುಣಿಸ್ತೇವೆ ಅಂತ ಹೇಳ್ತಾರ.
धन्यवाद.
ಧನ್ಯವಾದ.